ಕ್ರೈಮ್ ನಂಬರ್ 121/24 ಮನೆ ಕಳ್ಳತನ ಪ್ರಕರಣವನ್ನು ದಾಖಲಾಗಿತ್ತು. ಈ ಪ್ರಕರಣದ ಕುರಿತು ನಮ್ಮ ಅಡಿಷನಲ್ SP ಅವರ ನೇತೃತ್ವದಲ್ಲಿ ಹಾಗೂ ASP ಸರ್ವಗೋಳ್ ಅವರ ನೇತೃತ್ವದಲ್ಲಿ ವೈಜ್ಞಾನಿಕ ರೀತಿಯಲ್ಲಿ ಮಾಹಿತಿಯನ್ನು ಸಂಗ್ರಹಿಸಿ ರಿಜ್ವಾನ್ ಹಾಗೂ ಮೌಲಾ ಸಾಬ್ ಅನ್ನೋ ಇಬ್ಬರು ವ್ಯಕ್ತಿಗಳಿಗೆ ವಿಚಾರಣೆ ಮಾಡಲಾಗಿ ಅವರು ಅವರ ಕಳ್ಳತನ ಮಾಡಿದ್ದನ್ನು ಒಪ್ಪಿಕೊಂಡಿದ್ದು, ಅದೇ ರೀತಿಯಲ್ಲಿ ಅವರಿಂದ ಸುಮಾರು 81 ಗ್ರಾಮಷ್ಟು ಬಂಗಾರವನ್ನು ವಶಪಡಿಸಿಕೊಂಡಿದ್ದು, ಅದರ ಮೌಲ್ಯ 5,94,000 ರೂಪಾಯಿ ಆಗಿರುತ್ತದೆ. ಈ ಪ್ರಕರಣದಲ್ಲಿ ನಮ್ಮ DSP ಅವರ ನೇತೃತ್ವ ಹಾಗೂ ನಮ್ಮ ಅಡಿಷನಲ್ SP ಅವರ ಮಾರ್ಗದರ್ಶನದಲ್ಲಿ ನಮ್ಮ CPI ಅವರಾದಂಥ ಸುರೇಶ್ ಹಾಗೂ PSI ಆದಂಥ ಸುನೀಲ್ ಹಾಗೂ ಸಿಬ್ಬಂದಿಗಳಾದಂಥ ಮಹೇಶ್, ಕೃಷ್ಣ, ಶಿವಪ್ರತಾಪ್, ರಂಗನಾಥ್, ಚಂದಾಲಿಂಗ, ಮಂಜುನಾಥ್, ಶರಣಪ್ಪ, ಉಮೇಶ್, ಲೋಕೇಶ್ ಹಾಗೂ ಮಾಲ್ತೇಶ್ ಇವರ ಪ್ರಯತ್ನದಿಂದ ಈ ಕಳ್ಳತನ ಪ್ರಕರಣವನ್ನು ಭೇದಿಸುವಲ್ಲಿ ತಂಡ ಯಶಸ್ವಿಯಾಗಿದೆ. ಸೊ ನಾನು ಈ ತಂಡದ ಎಲ್ಲ ರೂವಾರಿಗಳಿಗೆ ಶುಭಾಶಯವನ್ನು ಕೋರುತ್ತೇನೆ ಹಾಗೂ ಮುಂದಿನ ದಿನಗಳಲ್ಲಿ ಅವರಿಗೆ ಸೂಕ್ತವಾಗಿ ಬಹುಮಾನವನ್ನು ಕೊಡಲಾಗುತ್ತದೆ. ಅದೇ ರೀತಿಯಲ್ಲಿ ಫಕ್ರು ಸಾಬ್ ಅನ್ನೋರಿಗೆ ವಿಚಾರಣೆ ಮಾಡಲಾಗಿ ಇವರು ಆ ಕಳ್ಳತನವನ್ನು ಮಾಡಿರೋ ಬಗ್ಗೆ ಒಪ್ಪಿಕೊಂಡಿದ್ದು, ಇವರ ಕಡೆಯಿಂದ ಹಾಗೆ ಇದರ ಜೊತೆಗೆ ಹಳೆ ಪ್ರಕರಣ 1021ರಲ್ಲಿ 188/21 ಆ ಪ್ರಕರಣದಲ್ಲಿ ಸುಮಾರು 82 ಗ್ರಾಮ್ ಅಷ್ಟು ಕಳ್ಳತನ ಆಗಿರುತ್ತೆ. ಸೊ ಟೋಟಲ್ ಆಗಿ ಇವ್ರ ಕಡೆಯಿಂದ ಎರಡು ಪ್ರಕರಣದಲ್ಲಿ 82.5 ಗ್ರಾಮ್ ಬಂಗಾರ ಹಾಗೂ 150 ಗ್ರಾಮ್ ಬೆಳ್ಳಿ ಇವ್ರ ಕಡೆಯಿಂದ ವಶಪಡಿಸಿಕೊಂಡಿರ್ತಾರೆ. ಈ ಪ್ರಕರಣದಲ್ಲಿ ನಮ್ಮ ಅಡಿಷನಲ್ SP ಅವರ ಮಾರ್ಗದರ್ಶನ ಹಾಗೂ CPI ಸರ್ವಗಳ ನೇತೃತ್ವದಲ್ಲಿ CPI Mounesh ಹಾಗೂ ಸಿಬ್ಬಂದಿಗಳಾದಂಥ ಪ್ರಶಾಂತ್, PSI ಆದಂಥ ಪ್ರಶಾಂತ್, ಗುರುರಾಜ್, ವಿಜಯ್ ಪ್ರಕಾಶ್ ಹಾಗೂ ಸಿಬ್ಬಂದಿಗಳಾದಂಥ ವೆಂಕಟೇಶ್, ದೇವೇಂದ್ರಪ್ಪ, ಮೆಹಬೂಬ್, ಮಹಾಂತೇಶ್, ಹನುಮಂತಪ್ಪ, ಹನುಮಂತಗೌಡ ಇವರೆಲ್ಲ ನೇತೃತ್ವ, ಇವರೆಲ್ಲ ಸಹಕಾರದಿಂದ ಈ ಎರಡು ಪ್ರಕರಣಗಳು ಭೇದಿಸಿ 82.5 ಗ್ರಾಮ್ ಅಷ್ಟು ಸುಮಾರು 5,27,000 ಅಷ್ಟು ಮೌಲ್ಯದ ಬಂಗಾರ ಹಾಗೂ ಬೆಳ್ಳಿಯನ್ನು ವಶಪಡಿಸಿಕೊಂಡಿರ್ತಾರೆ. ಸೊ ಈ ಮೂರು ಪ್ರಕರಣಗಳು ಭೇದಿಸುವಲ್ಲಿ ನಮ್ಮ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಶ್ರಮಿಸಿದ್ದಾರೆ. ವೈಜ್ಞಾನಿಕವಾಗಿ ಈ ಪ್ರಕರಣಗಳು ಭೇದಿಸಿದ್ದಾರೆ. ಸೊ ಹಾಗಾಗಿ ನನ್ನ ಪರವಾಗಿ ಎಲ್ಲ ಅಧಿಕಾರಿ ಸಿಬ್ಬಂದಿಗಳನ್ನು ಶುಭಾಶಯವನ್ನು ಹೇಳುತ್ತಾ ಅವರಿಗೆ ಮುಂದಿನ ದಿನಗಳಲ್ಲಿ ನಗದು ಬಹುಮಾನವನ್ನು ಕೊಡಲಾಗುತ್ತದೆ.
ಸರ್, ಈಗ.
10 ಗಂಟೆ, 10, 10:30 ಗಂಟೆಗೆ KSRT bus stand ನಿಲ್ದಾಣದಿಂದ ಒಂದು ಹೀರೋ ಹೊಂಡಾ ಸ್ಪ್ಲೆಂಡರ್ ವೆಹಿಕಲ್ ಕಳ್ಳತನ ಆಗಿರೋದು ಪ್ರಕರಣ ನಮ್ಮ ಕೊಪ್ಪಳ ಠಾಣೆಯಲ್ಲಿ ಕ್ರೈಮ್ ನಂಬರ್ 86 ಅಲ್ಲಿ ರಿಜಿಸ್ಟರ್ ಆಗಿದ್ದು, ಈ ಪ್ರಕರಣ ಕುರಿತು ನಮ್ಮ ಟೌನ್ CPI ಆದಂಥ ಜಯಪ್ರಕಾಶ್ ಅವರ ನೇತೃತ್ವದಲ್ಲಿ ಸಿಬ್ಬಂದಿಗಳು ಶ್ರೀಕಾಂತ್ ಅಲಿಯಾಸ್ ಗಿಡ್ಡ ಅನ್ನೋ ವ್ಯಕ್ತಿಗೆ ವಿಚಾರಣೆ ಮಾಡಲಾಗಿ ಅವನು ಈ ಬೈಕನ್ನು, ಸ್ಪ್ಲೆಂಡರ್ ವಾಹನವನ್ನು ಕಳ್ಳತನ ಮಾಡಿದ್ದು ಒಪ್ಕೊಂಡಿದ್ದು, ಅದೇ ರೀತಿಯಲ್ಲಿ ಹಳೆ ಎರಡು ಬೈಕ್ಗಳು ಕಳ್ಳತನ ಮಾಡಿದ್ದು ಕೂಡ ಒಪ್ಕೊಂಡಿರ್ತಾನೆ. ಕ್ರೈಮ್ ನಂಬರ್ 26/24 ಹಾಗೂ 67/24, ಈ ಎರಡು ಟೋಟಲ್ ಮೂರು ಬೈಕ್ ಕಳ್ಳತನವನ್ನು ಮಾಡಿದ್ದು ಒಪ್ಕೊಂಡಿರ್ತಾನೆ. ಸೊ ಇದರ ಮೌಲ್ಯ 2,10,000 ರೂಪಾಯಿ ಆಗಿರುತ್ತದೆ. ಅದೇ ಥರ ಈ ಪ್ರಕರಣದಲ್ಲಿ ನಮ್ಮ CPI ಆದಂಥ ಜಯಪ್ರಕಾಶ್ ಹಾಗೂ ಅವರ ತಂಡ ಖಾಜಾ ಸಾಬ್, ಸುಭಾಷ್, ರಾಜಶೇಖರ್, ಮಹೇಶ್, ಮಂಗೇಶ್ ಇವರು ನಮ್ಮ ಅಡಿಷನಲ್ SP ಅವರ ಮಾರ್ಗದರ್ಶನ ಹಾಗೂ DSP ಸರವಗೋಳ ಅವರ ನೇತೃತ್ವದಲ್ಲಿ ಈ ಕಳ್ಳತನವನ್ನು ಭೇದಿಸಿದ್ದಾರೆ. ಅವರಿಗೆ ನನ್ನ ಪರವಾಗಿ ಎಲ್ರಿಗೂ ಪ್ರಥಮ ಬಹುಮಾನವನ್ನು ಕೊಡೋದು.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.